ಹಾಯ್ ಹಲೋ ನಮಸ್ಕಾರ ಹಬ್ಬದ ಬಂದವರೇ,
ಹಣ ಬಂದ, ಹಣ ಬಂದ, ಹಣ.
ಹೇಗಿದ್ದಾರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು.
ನಮಸ್ಕಾರ.
ಸೊ ಈಗ ನಾನೇ ಹೋಗ್ತಾ ಇದ್ದೀನಿ, ಹನುಮಪುರದಲ್ಲಿದ್ದೀನಿ ಪ್ರೆಸೆಂಟು. ಈಗ ಹೋಗ್ತಾ ಇರೋದು ಬೆಳಗುಂಬಕ್ಕೆ. ನನ್ನ ಫ್ರೆಂಡು ಒಂದು ಹೊಸ ಬೈಕ್ ತೊಗೊಂಡೋಂಗ್ರು. ಆ ಬೈಕ್ ನಂಗೆ ತುಂಬ ಇಷ್ಟ, ಅದೇ ಥರ ಬೈಕೆ ಅವನು ತೊಗೊಂಡಿದ್ದಾನೆ. ಮಗ ಬಾರೋ ಗಾಡಿ ತನ್ನಿ ನೋಡಿವಿ ಅಂತಂದ, ನೋಡೋಣ ಅಂತ ಹೋಗ್ತಾ ಇದ್ದೀನಿ ಗುರು. ನಾವು ಇಳಿಸ್ಬೇಕಾಯಿತು, ಬಟ್ ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ಸಮಸ್ಯೆಗಳು ಕೈ ಚಾಚಿ ಬರ್ತಾ ಇದ್ದಾವೆ ನನ್ನ ಹತ್ರ. ಸಮಯ ಬೇಕು ಎಲ್ಲದಕ್ಕೂ. ನಮ್ಮ ಫ್ರೆಂಡ್ ತಗೊಂಡವನೇ ಹೊಸ ಬೈಕು, ಆ ಗಾಡಿ ಲುಕ್ಕು, ಆ ಸ್ಪರ್ಶ ಸಕ್ಕದಾಗಿರುತ್ತೆ. ಈ ರೂಟಲ್ಲಿ ಹೋಗ್ತಾ ಇದ್ರೆ ಕೆಲವು ಮೆಮೊರಿಗಳು ಪಾಸ್ ಆಗ್ತಾವ ಗುರು. ಹುಡುಗಿರ್ ಮೆಮೊರಿ ಅಲ್ಲಪ್ಪ ಅದು. ಬಂತಲ್ಲಪ್ಪ ಫೋನು, ರಾಜು ಮಟನ್ ಸ್ಟಾಲ್. ಜನ್ಮ ಸಾರ್ಥಕ ನೋಡಿ, ಅವನೇ ಮಾರ್ದ ಗೆಳೆಯ. ಹಲೋ,
ಎಲ್ಲಿದ್ಯಲ್ಲ?
ಏ ಇಲ್ಲೇ ಬರ್ತಾ ಹಿಂಗಳ, ಇಲ್ಲಿ ತಂದೂರಿ ಟೀ ಕುಡಿತಿದ್ವಲ್ಲ.
ಬಾ ಬೇಗ. ಅದೇ ಇಲ್ಲಿ ಬಾವಿ ಮರ ಐತಲ್ಲ, ದೊಡ್ಡ ಮರ ಐತಲ್ಲ ಗೊತ್ತಾ, ಬಸ್ ಸ್ಟ್ಯಾಂಡ್ ಬಿಟ್ಟು ಚೂರ್ ಮುಂದೆ.
ಹಾಂ ಹಾಂ, ಸ್ಕೂಲ್ ಹತ್ರನಾ?
ಹ್ಮ್, ಅದೇ ಕನ್ನಡ ಸ್ಕೂಲ್ ಬಿಟ್ಟು ಚೂರ್ ಮುಂದೆ, ಹಳ್ಳಿ ಮರ ಬಿಟ್ಟು ಚೂರ್ ಮುಂದೆ ಅದೇ.
ಅದೆರಡು ಸತಿ ಕಿತ್ತಾಡಿ, ಅದೆರಡು ಸತಿ ಒಂದಾಗಿ ಫ್ರೆಂಡ್ಸ್ ಜೊತೆ. It's crazy ಆಗಿತ್ತು ಆ ಲೈಫ್ ಮಾತ್ರ. ಸುಮ್ಮನೆ ಹೇಳಲ್ಲ, college life is golden life ಅಂತ. ಏನೋ ಮಗ, ಬಾ ಮುಂದೆ ಹೋಗೋಣ. ಆಯ್ತು ಮಗ, ಸಕ್ಕದ ಲುಕ್ಕು ನೋಡುಗರು, ಹೆಂಗೆ ಲುಕ್ಕು. ನಮ್ಮ ಡಾರ್ಲಿಂಗ್ ಕ್ರೂ ಅದು, ನಮ್ಮ ಡ್ರೀಮ್ ಬೈಕು. ಎಲ್ಲಾರು ಟ್ರಾವೆಲ್ ಹೋಗ್ಬೇಕಾರೆ ಆತ ಬೈಕ್ ಹೋಗ್ಬಿಟ್ರೆ ಜದೆ ಜಲ್ ಅನ್ನೋದು ಹಂಗೇನೆ. ನಿಜ ಹೇಳ್ಬೇಕು ಅಂದರೆ ನಾನು ಕನ್ಸಲ್ಲಿ ಎಷ್ಟೋ ಸತಿ ಅಂತ ಬೈಕ್ ತಗೊಂಡು ತುಂಬ ಲಾಂಗ್ ಅಂದರೆ ಲಾಂಗ್ ಹೋಯ್ತೀನಿ ಗುರು, long. It's my dream bike, ಅದು ತೊಗೊಬೇಕು ಅದನ್ನೇ ಅಂತ. ಮನೆಯಲ್ಲಿ ಈಗಲೂ ರೆಡಿ ಇದ್ದಾರೆ ಕೊಡ್ಸೋದಕ್ಕೆ. ಆದರೆ ಈ ಬೈಕಲ್ಲ, ಸ್ಪೆಂಡರ್ 1.5 ಲಕ್ಷದ ಒಳಗಡೆ ತಗೋ ಅಂತಂತಾರೆ. ಬಟ್ ನಾನು ತೊಗೊಂಡ್ರೆ ಅದೇ ತೊಗೊಬೇಕು, ಇಲ್ಲಾಂದ್ರೆ ತೊಗೊಳೋದಿಲ್ಲ ಅಂತಾನೆ ಸುಮ್ಮನೆ ಇದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರುತ್ತೆ.
ನೋಡ ನಜ್ಜಿ ಹೆಂಗೆ ಹೋಗ್ತಾನೆ ಇವ್ರು. Pulsar NS 200 legend ಬೈಕ್ಗಳು ಹೋಗ್ತಾ ಇದ್ದಾವ ಗುರು. ಎನಿವೆ ನಾನು ಕಾಲೇಜ್ ತೋರಿಸಿಲ್ಲ ಅಲ್ವಾ ನಾನು, ಇದೇ ನೋಡಿ ಆಚಾರ್ಯ ITI college. ಇದೇ ನಾನು ಓದಿದ ನೆನಪಿನ ಗೋಲ್ಡನ್ ಲೈಫ್ ಕೊಟ್ಟಂಥ ಕಾಲೇಜ್ ಆಚಾರ್ಯ. ಫಸ್ಟ್ ಇಯರು ಏಯ್ ತುಂಬ ಡೀಸೆಂಟಾಗಿ ಓದೆ. ಸೆಕೆಂಡ್ ಇಯರು <laughs> ಮಾಸ್ ಪಂಕ್ ಹಾಕಕ್ಕೆ ಶುರು ಮಾಡಿದೆ. ಒಂಥರ ಮೆಮೊರಿ ಅದು. ಬಟ್ ಆ ಕಾಲೇಜ್ ಲೈಫ್ ಮತ್ತೆ ರಿಟರ್ನ್ ಬರಲ್ಲ. ನೋಡುಗರು ಶೇಪ್ ನೋಡುಗರು, ಬ್ಯಾಕು ಏನು ಸಕ್ಕದಾಗೈತೆ. ಸಿಂಗಲ್ ಮಿಲಂಗಮ್ಮ ಡಬಲ್ ಮಿಲಿಂಗಲ್ಲ. ಆಮೇಲೆ ನಮ್ಮ ಗಾಡಿ ಚಿನ್ನ ಇದು. ನಾ ಏನು ನುಗ್ತಾ ನೋಡಿ ತಾಳೀಗ. ಏ ನೀ ಬೇಜಾರು ಮಾಡ್ಕೊಳಕಲ್ಲಿ, ಅವನು ಹೊಗ್ಳುತ್ತಾಯಿ ಅಂತ ನೀ ಬೇಜಾರು ಮಾಡ್ಕೊಂಬೇಡ. ನೀನು ನನಗೆ ಲೈಫ್ ಕೊಟ್ಟ ನೀನು.
ಒಪ್ತೆ ಕಡೆ ಒಪ್ತೆ.
ಮಸ್ತ್ ಇದೆ ನೋಡಪ್ಪ, ಹೆಂಗಿದೆ ನೋಡಿ ಫೋಟೋಶೂಟ್ಗೆ. ಗ್ರೀನ್ ಆಗಿದ್ರು ಕೊಡು, ಕೆಂಜುಕ್ ದುಬ್ಬ ಅಂತ ಬರ್ತವೆ, ಅವು ಹರಡೋ ಟೈಮಲ್ಲಿ ಬರಬೇಕು. ಆ ಟೈಮಲ್ಲಿ ರೋಡ್ ಬರ್ಬೇಕು ಗುರು. ಚಿನ್ನ ಗುರು, ಚಿನ್ನ ಇದ್ದಂಗೆ ಇರುತ್ತೆ ರೋಡ್ ಮಾತ್ರ. ಮಸ್ತ್ ಇದೆ ಗುರು ಶೇಪು, ಇದ್ರ ಶೇಪು ಇದಕ್ಕಿಂತ ನನ್ನ ಡ್ರೀಮ್ ಬೈಕ್ ಇದು.
ಚಳಿ ಏನು ಇದೆ?
ಇದು ಫೇಸ್ ಇದೆಯಲ್ಲ, ಈ ಫೇಸ್ ಮಾತ್ರ ಸಾಕ ನನಗೆ ತುಂಬ ಕ್ರೇಜಿ ಗುರು ಇದು. ಇದು ಏಲೇನು ಮುಖ ಇದೆಯಲ್ಲ, it's amazing. ಈ ಮುಖಕ್ಕೆ ನಾನು ಫಿದಾಗೋ ಇದು MT 15 ತೊಗೊಬೇಕು ಅಂತ. ಸಕ್ಕದೈತೆ ಬ್ಲ್ಯಾಕ್ ಬ್ಲ್ಯಾಕ್. ಯಾವ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ ಕಲರು? ಇದೇ ಬೇಕು ಅಂತನಾ?
ಯಾಕೆ ತಗೊಬೇಕಾಯ್ತು ಮಾರ, ಬ್ಲ್ಯಾಕ್ ತಗೊಂಡು ಅನ್ಕೊಂಡಿದ್ದೆ.
ಹಾಂ
ಇದರಲ್ಲಿ ಏನು ವೇರಿಯೇಷನ್ ಇಲ್ಲ, ಮಾಸ್ಟರ್ ಅಂತೆ ಇದರಲ್ಲಿ. ಅಂದರೆ 100 ಗಾಡಿ ಒಳಗೆ 20 ಗಾಡಿ ಇವು ಬರ್ತಾವೆ ಅಷ್ಟೇ.
ಹಾಂ, 100 ಗಾಡಿಗೆ.
ಮಾಮೂಲಿ ಬ್ಲ್ಯಾಕ್ ಕಲರು 100 ಗಾಡಿ ಅವೇ ಬರ್ತವೆ, ಅದರಲ್ಲಿ 20 ಗಾಡಿ ಇವು ಬರ್ತಾವೆ ಅಷ್ಟೇ. ಇವು ಬ್ಲ್ಯಾಕೇನೆ ಸೇಮು, ಆದರೆ ಮಾಸ್ಟರ್ ಅಂತ ಅಡಿಷನ್ ಒಂದು 10-20 ಗಾಡಿ ಬರ್ತಾವೆ.
ಹಾಂ, ಸಕ್ಕದಾಗಿರೋ ಡಿಸ್ಪ್ಲೇ ಎಲ್ಲ 143 ಹೊಡೆದಿದ್ಯೇನೋ?
ಇನ್ನಲ್ಲ
ಎಲ್ಲೆಲ್ಲೋ ಮೊನ್ನಿನಲ್ವ ತಗೊಂಡಿದ್ದು?
ನಮ್ಮ 3 ದಿವಸ ಆಯ್ತು.
ಹಾಂ, ಅದೇ 3 ದಿನ.
ಎಲ್ಲ ಕೊರಟಗೆರೆ ಒಂದು ಟ್ರಿಪ್ ಹೋಗಿದ್ದೆ ಮಾಮೂಲಿ. 3 ದಿವ್ಸಕ್ಕೆ ಎಷ್ಟು ಹೊಡೆಯೋ, ಡೈಲಿ 50-50 ಅನ್ಕೊಂಡು
ಇದು ಸರ್ವಿಸ್ ಎಷ್ಟಕ್ಕೆ ಮಾಡಿಸ್ಬೇಕಂತೆ ಸ್ಟಾರ್ಟಿಂಗು?
1000.
1000ಕ್ಕೆ.
ಬಂದವರೇ, ನಾನೇ ಗಾಡಿ ಬಗ್ಗೆ ರಿವ್ಯೂ ಮಾಡ್ತಾಯಿಲ್ಲ. ನನ್ನ ಸ್ನೇಹಿತ ಹೊಸ ಗಾಡಿ ತಗೊಂಡಿದ್ದ. ಸೊ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿಕೊಡ, ನಾವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕೋದಕ್ಕೆ, ಒಂದು ಪೋಸ್ಟ್ ಹಾಕೋದಕ್ಕೆ ವೀಡಿಯೋ ಇಲ್ಲ, ಸೊ ವೀಡಿಯೋ ಎಡಿಟ್ ಮಾಡ್ಕೊಡು ಅಂತಂದ. ಅದಕ್ಕೋಸ್ಕರ ನನ್ನ ಕೈಲಾದಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಈ ಒಂದು ವೀಡಿಯೋ ಎಡಿಟ್ ಮಾಡಿದ್ದೇನಿದೆ ಅದು ಲಾಸ್ಟ್ ಎಂಡಿಂಗಲ್ಲಿ ಹಾಕಿರ್ತೀನಿ. ವೀಡಿಯೋ ಎಂಡಿಂಗಲ್ಲಿ ಹೋಗಿ ನೋಡಿ, ಇಷ್ಟಾರ ಲೈಕ್ ಮಾಡಿ, ಹಾಗೆ Subscribe ಆಗೋದನ್ನು ಮಾತ್ರ ಮರಿಬೇಡಿ.
ಇದರಲ್ಲಿ ಅಷ್ಟೊಂದು ಕ್ಲಾರಿಟಿ ಇಲ್ಲ ಕಣೋ, ಬ್ಲರ್ ಆಗುತ್ತೆ. ಸಂಜೆ ಟೈಮ್ ಬೇರೆ ಕ್ಲಾರಿಟಿ ಸಿಗಲ್ಲ.
ಈ ಕ್ಯಾಮ್ರಾದಲ್ಲಿ ಮಾಡೋ ಚೆನ್ನಾಗಿ ಬರ್ತೈತೆ ಈ ಕ್ಯಾಮ್ರಾದ.
ಇದ್ರಲ್ಲ, ಇದರಲ್ಲಿ ಬ್ಲರ್ ಆಗುತ್ತೆ ಕಣೋ. ಅಂದರೆ ಸಂಜೆ ಟೈಮ್ ಆಯ್ತಲ್ಲ, ಬ್ಲರ್ ಬರುತ್ತೆ ನನ್ನ ಕ್ಯಾಮ್ರದ. ಇದೇ ಚಂದ, ಇದೇ ಯಾಕೆ ಚೆನ್ನಾಗಿಲ್ವಾ
ಸರಿ ಮಾಡಪ್ಪ, ಏನೋ ಒಂದು ವೀಡಿಯೋ ಮಾಡ್ಕೊಂಡು ನಂಗೆ ವೆಯ್ಟ್ ಮಾಡಿ.
Minute 37 seconds later.
ಗುರು? ನಾನು ಡ್ರೀಮ್ ಬೈಕ್ ಓಡಿಸ್ತಾ ಇದ್ದೀನಿ ಗುರು, 3ನೇ ಗೇರಲ್ಲಿ.
ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ವಾ, ತಪ್ಪು ತಿಳ್ಕೊಂಬೇಡಿ, ನನಗೆ ಅಷ್ಟಕ್ಕಷ್ಟೇ ಗೇರ್ ಗಾಡಿಗಳು ಓಡ್ಸೋಕೆ ಬರೋದು. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್ ಗುರು ನನ್ನ ಡಾರ್ಲಿಂಗ್ನ ಓಡಿಸ್ತಾ ಇರೋದು, ನನ್ನ ಕನಸಿನ ಗಾಡಿನ ಓಡಿಸ್ತಾ ಇರೋದು. ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ತಪ್ಪು ತಿಳಿಬೇಡ್ರಪ್ಪ, ನನ್ನ ಗಾಡಿ ಅಷ್ಟಕ್ಕಷ್ಟೇ ಬರೋದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
Is crazy ಆಗೈತೆ ಗುರು ಫೀಲ್ ಹೋದ್ರ. ಮಗ ಎಲ್ಲ ಚಪ್ಪಲಿ ಥರ ಓಡಿಸ್ತೀನಲ್ವಾ? ಯಪ್ಪ ಜೀವೋ ಎದೆ ಬಡಿತಾ ಢಗ್ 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 ಅಂತ ಇದೆ ಗುರು. ಎಂತ ಚಿಕ್ಕ ಮಕ್ಕಳೆಲ್ಲ ಓಡಿಸ್ತಾರೆ ಗಾಡಿನ. ಯಾರೋ ಫೋನ್ ಮಾಡ್ತಾ ಇದ್ದಾರೆ.
ಹಲೋ ಅಮ್ಮ, ಇಲ್ಲೇ ಇದ್ರ ಹತ್ರ ದೇವರಾಯನದುರ್ಗದ ಹತ್ರ ಹೋಗ್ತಾ ಇದ್ದೀನಿ ಊರಿಗೀಗ.
ಎಲ್ಲಿದ್ಯಾ? ಇಷ್ಟೊತ್ತಕ ಎಲ್ಗೋಯ್ತು? ಬೆಳಗ್ಗೆ ಹೋದನು.
ಇಲ್ಲೇ ಅಕ್ಕರ್ಮಂತಕ್ಕೆ ಹೋಗಿ, ಅಕ್ಕರ್ಮಂತ ನನ್ನ ಫ್ರೆಂಡ್ ಹೊಸ ಗಾಡಿ ತಗೊಂಡಿದ್ದ.
ಯಾರು?
ಇಲ್ಲೇ ಬೆಳಗುಂನ ಪ್ರದೀಪ. ನಾನು ಹಿಂಗೆ ಬಂದು ಗಾಡಿ ಒಂದೆರಡು ಫೋಟೋ ತಗೊಂಡು ವೀಡಿಯೋ ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀನಿ ದೇವರಾಯನದುರ್ಗದಿಂದ.
ಹಾ. ಟೈಮ್ ಎಷ್ಟು ಅನ್ಕೊಂಡಿದ್ಯಾ ಅಲ್ಲೇ?
ಅವನು ಹೊಸ ಗಾಡಿ ತಗೊಂಬಂದಿದ್ದಮ್ಮ, ಫೋಟೋ ತಗೊಂಡು ಅಂತಂದಿದ್ದ, ಅದಕ್ಕೆ ಲೇಟ್ ಆಯಿತು.
ಅಲ್ಲ, ಭಯ ಭಕ್ತಿ ಐತ ನಿಂಗೆ?
ಯಾಕೆ ಮುಕ್
ಬಾಂಧನ್ರ ಊರಿಗ್ ಬರೋಣ ಅನ್ಲಾರ್ದಲೆ ಅಲ್ಲಿ ಇಲ್ಲಿ ತಿರ್ಗಾಕೋತಿಯ. ಏ ಸೊಡ್ಲ ಬಿಟ್ಟವ್ರಂದ್ರ ಇಪ್ಪಟ್ಟೆ ಹಿಂಗ್ ಮೆರದ್ರ ಹೆಂಗ್ ಕತೆ?
ಇಲ್ಲ ಹೇಳಮ್ಮ,
ಏನ್ ಇಲ್ಲ ಹೇಳಮ್ಮ. ಈಗ ಬರ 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 ಓಡೋಗದ್ ಬೆಳಗ್ಗೆ.
ಹಂಗೇನಿಲ್ಲ ಹೇಳು, ಉಂದಾಂಕ್ ಹೋಗ್ತಾ ಇದೀನಿ.
ಹ್ಮ್.
ಹಾಂ, ಇನ್ನೇನೋ ಒಂದು ಅರ್ಧ ಗಂಟೆಗೆ ಹೋಗ್ತೇನೆ. ಸರಿ, ಮನೇಲಿ ವಾರ್ನಿಂಗ್ ತಗೊತಾ ಇದ್ದಾರೆ.
ಹ್ಮ್, ಸರಿ. ಚೆನ್ನಾಗಿದೆ, ಚೆನ್ನಾಗಿದೆ.
ನಿಜ ಹೇಳ್ಬೇಕು ಅಂದರೆ ನನಗೆ ಗೇರ್ ಗಾಡಿ ಯಾಕೆ ಓಡ್ಸೋಕೆ ಬರಲ್ಲ ಅಂದರೆ, ನಮ್ಮ ಮನೇಲಿ ಇದ್ದಿದ್ದು ಎಕ್ಸೆಲ್ ಮತ್ತು ಡಿಯೋ ಇವೆರಡೇ ಇದ್ದಿದೆ ಗುರು. ಬೇರೆ ಮನೆಗೆ ಹೋಗಿ ಏನು ಗಾಡಿ ಕೊಡಿ ಕಲಿಬೇಕು, ಒಂದು ಸತಿ ಸರಿ ಎರಡು ಸರಿ ಸರಿ, ಪದೇ ಪದೇ ಕೇಳಕ್ಕೆ ಹೋದರೆ ಚೀಪ್ ಆಗ್ಬಿಡ್ತೀವಿ. ಅದಕ್ಕೋಸ್ಕರನೇ ನಾನು ಕೇಳಕ್ಕೆ ಹೋಗಲ್ಲ ಯಾರನ್ನೂ. ನಾನು ಗಾಡಿ ತಗೊಂಡು ಎದ್ದು ಬಿದ್ದು ಕೊಸರಾಡಿ ಕಿಸ್ರಾಡಿ ಏನಾದರೂ ಸರಿ, ನಾನು ಗಾಡಿ ತಗೊಬೇಕು, ಅವಾಗಲೇ ನಾನು ಗಾಡಿ ಕಲಿಬೇಕು. ಅದು ಬಿದ್ದು ಬೀಳ್ತೀನೋ ಹೇಳ್ತೀನೋ ಅದು ಬೇರೆ ಪ್ರಶ್ನೆ. ಇದು ಉದ್ದೇಶ ಏನಪ್ಪ ಅಂದರೆ, ಏನು ಗಾಡಿ ರಿವ್ಯೂ ಮಾಡೋಕ್ಕೆ ಹಾಕಿದ್ದೀನಿ ಅಂತಲ್ಲ, ನನ್ನ ಒಂದು ಫೀಲಿಂಗ್ಸ್. ಮಾನ್ಸ್ಟರ್ ಸಕ್ಕದ ಇವರು. ಚೆನ್ನಾಗಿ ನೋಡ್ಕೊಳ್ಳೋ ಗಾಡಿನ. ಒಂದು ಪಕ್ಷ ನೀನು ಎಂಡ್ರು ಚೆನ್ನಾಗಿ ನೋಡ್ಕೊಂಡ್ರೆ ಗಾಡಿ ಚೆನ್ನಾಗಿ ನೋಡ್ಕೊ. ಯಾಕೆ ಎಂಡ್ರು ಈಗಿನ ಕಾಲ ಬಿಟ್ಟೋದ್ಲು, ಗಾಡಿ ನೀನು ಬಿಟ್ಟೋಗಲ್ಲ. ನೀನು ಹೆಂಗೆ ನೋಡ್ಕೊಂತೀಯ ಅದನ್ನ ಇನ್ನೂ ಚೆನ್ನಾಗಿ ನೋಡ್ಕೊಳತ್ತೆ.
ಇದು ಆಕ್ಚುಲಿ ಚೆನ್ನಾಗಿದೆ.
ಗ್ಯಾರಂಟಿ ಬಿಡೋಕೆ ಹೋಗ್ಬೇಡ ಗಾಡಿ ಮಾತ್ರ ಚೆನ್ನಾಗಿ ನೋಡ್ಕೊ, ಒಂದು ಚೂರು ಸ್ಕ್ರಾಚ್ ಆಗಿಬಿಡ್ಬೇಡ ಹೊಲ್ಟ ಮನೆಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವನು ಮನ್ಗೋದ, ನಾನು ಮನ್ಗೋಗ್ತಾ ಇದ್ದೀನಿ. Anyway, see you, tata, bye.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up.